ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಓಂ ಶಿರಡಿವಾಸಾಯ ವಿದ್ಮಹೆ ಸಚ್ಚಿದಾನಂದಾಯ ಧೀಮಹಿ ತನ್ನೋ ಸಾಯಿ ಪ್ರಚೋದಯತ್. ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಗೊಂದಲಗಳಿಗೆ, ಪ್ರಶ್ನೆಗಳಿಗೆ ಉತ್ತರ ಖಂಡಿತವಾಗಿ ಸಿಗುತ್ತೆ. ಗುರುವಿನಲ್ಲಿ ನೀವಿಟ್ಟ ನಂಬಿಕೆ ಆಗಿರ್ಬೋದು, ಶ್ರದ್ಧೆ ಆಗಿರ್ಬೋದು, ಹಾಗೆ ಸಮರ್ಪಣಾ ಭಾವ, ಸೆರೆಂಡರ್ ಭಾವ, ಯಾವ ರೀತಿ ನೀವು ಅವರ ಒಂದು ಶರಣಕ್ಕೆ ಹೋಗಿದರೋ ಅದೇ ರೀತಿ ಅವರಿಂದ ಕೂಡ ನಿಮ್ಮ ಒಂದು ಕಷ್ಟದ ಸಮಯದಲ್ಲಾಗಿರ್ಬೋದು, ನಿಮಗೆ ಯಾವುದಾದ್ರೂ ರೀತಿಲಿ ಒಂದು ಗೊಂದಲ ಮೂಡಿದೆ, ಅದಕ್ಕೆ ಒಂದು ಪರಿಹಾರ ಬೇಕು, ಉತ್ತರ ಬೇಕು ಅಂತೇಳಿ ನೀವು ಬಯಸಿ ಗುರುವಿನ ಶರಣದಲ್ಲಿ ನಿಮ್ಮನ್ನು ನೀವು ಅರ್ಪಣೆ ಮಾಡ್ಕೊಂಡಿದ್ದೀರಾ ಅಂದರೆ ಖಂಡಿತವಾಗಿ ಯಾವುದಾದ್ರೂ ಮೂಲಕ ಅವರ ಒಂದು ಸಂದೇಶ ನಿಮಗೆ ಸಿಕ್ಕೇ ಸಿಗುತ್ತೆ. ಅಂದರೆ ಪರಿವರ್ತನೆ ಮಾಡ್ಕೊಳ್ಳೋಕ್ಕೆ, ಇಲ್ಲ ಅದು ಸಹಾಯದ ಮೂಲಕ ಆಗಿರ್ಬೋದು, ಇನ್ಯಾವುದೇ ರೀತಿ ನಿಮ್ಮ ಮನಸ್ಸಿನ ಒಂದು ನೋವಿನ ಒಂದು ವಿಚಾರಗಳಲ್ಲಿ ಪರಿವರ್ತನೆ ತಂದ್ಕೊಳ್ಳೋ ವಿಚಾರದಲ್ಲಾಗಿರ್ಬೋದು, ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನೀವು ಯಾವ ರೀತಿ ಮುಂದೆ ಸಾಗಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು. ಹಾಗೆ ಮೊದಲನೇದಾಗಿ ಈ ಸಮಯದಲ್ಲಿ ನಾನು ಎಷ್ಟೋ ಒಂದು ಪೂಜೆಯನ್ನು ಮಾಡ್ತಾಯಿದ್ದೀನಿ, ನನ್ನನ್ನು ನಾನು ತಿದ್ಕೊಂಡಿದ್ದೀನಿ, ಹಾಗೆ ಧ್ಯಾನ ಮಾಡ್ತೀನಿ, ನಾಮಸ್ಮರಣೆ ಮಾಡ್ತೀನಿ, ಬೆಳಗ್ಗೆ ಬೇಗ ಏಳ್ತೀನಿ, ಪೂಜೆ ಮಾಡ್ತೀನಿ, ದೀಪಾರಾಧನೆ ಮಾಡ್ತೀನಿ, ಆದರೂ ಕೂಡ ನನ್ನ ಜೀವನದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಇದ್ದಾವೆ ಅನ್ನೋದು ನಿಮ್ಮ ಈಗಿನ ಪ್ರಶ್ನೆಯಾಗಿದೆ. ಆದರೆ ಇಲ್ಲಿ ಅದಕ್ಕೆ ಉತ್ತರ ಬಾಬಾ ಕೊಡ್ತಾ ಇದ್ದಾರೆ. ಇವೆಲ್ಲವೂ ನಿಮ್ಮ ಒಂದು ಶುದ್ಧೀಕರಣ ನಡೆಯುವ ಸಮಯವಾಗಿದೆ. ಅಂದರೆ ನೀವು ಮಾಡ್ತಾ ಇರುವ ಪೂಜೆ, ಧ್ಯಾನ, ನಾಮಸ್ಮರಣೆ ಇವೆಲ್ಲವೂ ಕೂಡ ನಿಮ್ಮನ್ನು ಈ ಸಮಯದಲ್ಲಿ ಶುದ್ಧೀಕರಣಗೊಳಿಸ್ತಾ ಇದ್ದಾವೆ. ಅಂದರೆ ಒಂದು ಹಿಂದಿನ ಒಂದು ಸಂಚಿತ ಕರ್ಮದಲ್ಲಾಗಿರ್ಬೋದು, ಇಲ್ಲ ಹಿಂದಿನ ಜೀವನದಲ್ಲಾಗಿರ್ಬೋದು, ನೀವು ಮಾಡಿದ ತಪ್ಪುಗಳಿಂದಲೇ ಈ ಸಮಯದಲ್ಲಿ ನೀವು ಒಂದು ಕಷ್ಟ, ನೋವು, ಹಿಂಸೆಯನ್ನು ಅನುಭವಿಸ್ತಾ ಇರ್ತೀರ. ಅದು ಯಾರ ವಿಚಾರದಲ್ಲಿ ಆಗಿರ್ಬೋದು, ನಾನು ನೀವು ಅಂತ ಇಲ್ಲ, ಎಲ್ಲರಿಗೂ ಸಮಯಕ್ಕೆ ಸರಿಯಾಗಿ ಅದು ಬಂದು ಕಾಡತ್ತೆ ಕರ್ಮದ ಹೆಸರಲ್ಲಿ. ಅಂದರೆ ಈಗ ನೀವು ನಿಮ್ಮ ಕೈಯಾರೆ ಒಂದು ಬಾಲನ್ನು ಗೋಡೆಗೆ ಹೊಡೆದ್ರೆ ಅದು ಬಂದು ಮತ್ತೆ ಪುಟಿದು ನಿಮ್ಮನ್ನು ಸೇರುತ್ತೆ. ಅದೇ ರೀತಿ ನೀವು ಯಾವ ರೀತಿ ಒಂದು ಕರ್ಮವನ್ನು ಮಾಡ್ತಾ ಹೋಗ್ತೀರೋ ಅದು ಮರಳಿ ಮರಳಿ ನಿಮಗೆ ಅದೇ ರೀತಿಯ ಒಂದು ಫಲವನ್ನು ತಂದುಕೊಡುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಹಿಂದಿನ ದಿನಗಳಲ್ಲಿ ತಿಳಿದೋ ತಿಳಿಯದಿನೋ ಮಾಡಿದ ಕೆಲವು ತಪ್ಪುಗಳಿಂದ ಕೂಡ ಆ ರೀತಿಯ ನೋವು, ಹಿಂಸೆಗಳು ನಿಮ್ಮನ್ನು ಕಾಡ್ತಾ ಇದ್ದಾವೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ಬರ್ತದೆ. ಆದರೆ ಇಲ್ಲಿ ಗುರುವಿನ ವಾಕ್ಯ ಏನಪ್ಪ ಅಂದರೆ, ಅವರ ಹನ್ನೊಂದು ವಚನಗಳಲ್ಲಿ ಬಾಬಾರವರು ನುಡಿದಿರುವ ಒಂದು ವಾಕ್ಯ ಏನಂದರೆ, ನೀನು ಎಂಥದ್ದೇ ಪಾಪ ಮಾಡಿರು, ನನ್ನ ಶರಣದಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿ ನನಗೆ ಅವುಗಳನ್ನು ಅರ್ಪಿಸಿದರೆ ಆ ಭಾರವನ್ನು ನಾನು ಭರಿಸ್ತೀನಿ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಆ ಕರ್ಮದಿಂದ ನಾವು ಮುಕ್ತರಾಗ್ಬೋದು. ಆದರೆ ವಿಧಿಲಿಖಿತ ಏನಾಗಿರುತ್ತೆ ಅಂದರೆ ಆ ಕರ್ಮವನ್ನು ಏನು ನಾವು ಮಾಡಿರ್ತೀವಲ್ವ ಕರ್ಮ, ಅದನ್ನು ಅನುಭವಿಸ್ಬೇಕು ಅನ್ನೋದೇ ಸಿದ್ಧಾಂತ. ಆದರೆ ಇಲ್ಲಿ ಗುರುವು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ, ನಮ್ಮ ಮೇಲಿನ ಕಾಳಜಿಯಿಂದ, ಯಾಕಂದರೆ ನಾವು ನೀವೇ ನನಗೆ ಆಶ್ರಯ, ನೀವೇ ನನ್ನನ್ನು ಕಾಪಾಡಬೇಕು ಅಂಥೇಳಿ ಅವರ ಶರಣದಲ್ಲಿ ಶರಣಾಗಿರೋದ್ರಿಂದ ನಿಮ್ಮ ಪ್ರತಿಯೊಂದು ಭಾರವನ್ನು ಅವರು ಭರಿಸ್ತಾರೆ. ಅಂದರೆ ನೀವೇನು ಅನುಭವಿಸ್ಬೇಕಾಗಿರುತ್ತಲ್ಲ ಅದನ್ನು ಅವ್ರು ಅನುಭವಿಸ್ತಾರೆ ಅಂತ ದಯಾಮಯರು ಸಾಯಿಯಾಗಿದ್ದಾರೆ. ಯಾಕಂದರೆ ಅವರ ಹನ್ನೊಂದು ವಚನಗಳಲ್ಲಿ ಇದು ಒಂದು ವಚನವಾಗಿದೆ. ಅವರು ಕೊಟ್ಟ ಮಾತುಗಳಲ್ಲಿ ಅವರು ಇಂದಿಗೂ ಕೂಡ ಸಚೇತರಾಗಿದ್ದಾರೆ. ಇಂಥದ್ದೇ ಒಂದು ಅದ್ಭುತವಾದ ಪವಾಡ ನನ್ನ ಜೀವನದಲ್ಲಿ ಮೊನ್ನೆ ನಡೆದಿದೆ. ಅದರ ಬಗ್ಗೆ ನಾನು ನಾಳೆ ವಿಡಿಯೋ ಮಾಡ್ತೀನಿ. ಅಂದರೆ ಏನು ನಡಿಬೇಕಾಗಿರುತ್ತೋ ಅದು ನಡೆದೇ ತೀರತ್ತೆ, ಅದೇ ವಿಧಿಲಿಖಿತ. ಅಂದರೆ ಅದು ಕರ್ಮ ಅಂತಾರೆ. ಅಂದರೆ ನಾವು ಏನು ಕೊಟ್ಟಿರ್ತೀವೋ, ಒಳ್ಳೆಯದನ್ನು ಕೊಡ್ತೀವೋ ಕೆಟ್ಟದನ್ನು ಕೊಡ್ತೀವೋ ಅದು ನಡೆದೇ ತೀರತ್ತೆ. ಅದೇ ರೀತಿ ಈ ಸಮಯದಲ್ಲಿ ನೀವು ಏನು ಕೊಟ್ಟಿದ್ರೋ ಅದು ನಿಮಗೆ ಮರಳಿ ಸಿಗ್ತಾ ಇದೆ. ಅಂದರೆ ಇದನ್ನು ಹೀಲ್ ಕೂಡ ಮಾಡ್ಕೊಳ್ಬೋದಾ? ಅಂದರೆ ಧ್ಯಾನದ ಮೂಲಕ ನಾವು ಇದರಿಂದ ಹೊರಗೆ ಬರ್ಬೋದಾ ಅನ್ನೋದು ಕೆಲವರ ಪ್ರಶ್ನೆ ಆಗಿತ್ತು. ನನಗೆ ಮೆಸೇಜ್ ಕೂಡ ಮಾಡಿದರೆ ಅಲ್ಲಿಗೆ ನಾನು ಇದನ್ನು ಜನರಲ್ ರೀಡಿಂಗ್ ಆಗಿ ತಗೊಂಡು ಎಲ್ಲರಿಗೂ ಕೂಡ ಅದರ ಬಗ್ಗೆ ಒಂದು ವಿವರಣೆಯನ್ನು ಕೊಡ್ತಾ ಇದ್ದೀನಿ. ಅಂದರೆ ಈ ಸಮಯದಲ್ಲಿ ನಿಮ್ಮ ಎನರ್ಜಿಯ ಪ್ರಕಾರ ಧ್ಯಾನ ಮಾಡೋದ್ರಿಂದ, ನಾಮಸ್ಮರಣೆ ಮಾಡೋದ್ರಿಂದ, ಖಂಡಿತವಾಗಿ ಗುರುವಿನ ಶರಣದಲ್ಲಿ ಹೋಗೋದ್ರಿಂದ ನೀವು ಹೀಲ್ ಆಗ್ತೀರಾ, ಇಲ್ಲ ಅಂತಲ್ಲ. ಆ ಕರ್ಮದಿಂದ ನೀವು ಹೀಲ್ ಆಗ್ತಾ ಇದ್ದೀರಾ, ಶುದ್ಧೀಕರಣಗೊಳ್ತಾ ಇದೆ. ಅಂದರೆ ನಿಮ್ಮ ಒಂದು ಜೀವನದ ಒಂದು ಕೆಟ್ಟ ಅಧ್ಯಾಯ ಮುಕ್ತಾಯಗೊಳ್ಳುತ್ತೆ. ಒಂದು ಒಳ್ಳೆಯ ಪುನರಾವರ್ತನೆಗೊಳ್ಳುವ ಆರಂಭದ ದಾರಿಯನ್ನು ಗುರುವು ಸೂಚನೆ ಮಾಡಿ ಕೊಡ್ತಾರೆ, ಅಂದರೆ ತೋರಿಸ್ತಾರೆ. ಆದರೆ ಅಂದರೆ ಯಾವ ರೀತಿ ತೋರಿಸ್ತಾರೆ ಅಂದರೆ ಒಂದು ಖಾಲಿಯಾದ ಅಂಗಳವನ್ನು ತೋರಿಸ್ತಾರೆ. ಮತ್ತೊಂದು ಸಾರಿ ಕರುಣೆಯಿಂದ ಈ ಅಂಗಳದಲ್ಲಿ ಅಂದರೆ ಒಂದು ಗೋಲನ್ನು ತೋರಿಸ್ತಾರೆ. ಅದರಲ್ಲಿ ನೀವೇ ಅದರಲ್ಲಿ ಏನನ್ನು ತುಂಬಿಸ್ಕೊಳ್ಬೇಕು ಅನ್ನೋದನ್ನು ನಿಮಗೆ ಅದರ ಸ್ವತಂತ್ರತೆಯನ್ನು ಕೊಟ್ಟಿರ್ತಾರೆ. ಅಂದರೆ ಮತ್ತೊಮ್ಮೆ ಆ ಗುರುವು ಕರುಣೆಯಿಂದ ನಿಮಗೆ ಒಂದು ಅಂಗಳವನ್ನು ಕೊಡಿಸ್ತಾರೆ. ಅಂದರೆ ನೀವು ಮತ್ತೊಮ್ಮೆ ಕರ್ಮವನ್ನು ಮಾಡ್ಕೊಳ್ಳಿ, ಆ ಕರ್ಮದಿಂದ ನಿಮ್ಮ ಹಿಂದೆ ಏನೊಂದು ಕರ್ಮವನ್ನು ಮಾಡಿದ್ರಲ್ಲ ಅದನ್ನು ಕಳ್ಕೊಳ್ಳೋಕ್ಕೆ ಈ ಒಂದು ದಾರಿ ನಿನಗೆ ನಾನು ತೋರಿಸ್ತೀನಿ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ತೋರಿಸಿದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ನಿಮ್ಮಿಂದ ಆಗ್ತಾ ಇರುವ ಒಂದು ಒಳ್ಳೆಯ ಕರ್ಮ, ಧ್ಯಾನ, ಒಂದು ಪೂಜೆ ಇವೆಲ್ಲವೂ ಮಾಧ್ಯಮವಾಗಿದೆ. ಅಂದರೆ ನೀವೊಂದು ವಿಶೇಷವಾದ ವ್ಯಕ್ತಿಯಾಗಿ ಹೊರಹೊಮ್ಮಲಿಕ್ಕೆ, ಅಂದರೆ ನಿಮ್ಮನ್ನು ನೀವು ಒಳಹೊಕ್ಕು ನೋಡ್ಕೊಳ್ಳೋಕ್ಕೆ, ತಿದ್ಕೊಳ್ಳೋಕ್ಕೆ, ಅಂದರೆ ನಾನು ಏನು ಮಾಡಿದ್ದೀನಿ, ಏನು ಮಾಡ್ತಾ ಇದ್ದೀನಿ ಅನ್ನುವ ವಾಸ್ತವ ಸತ್ಯವನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮ್ಮಿಂದ ಒಳ್ಳೆಯ ಕರ್ಮಗಳಾಗ್ತವೆ. ಆ ಕರ್ಮದ ಉದ್ದೇಶವೇ ನಿಮ್ಮ ಜೀವನವನ್ನು ಬೆಳಗಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಆಗ ಆ ಭಗವಂತ ಕೂಡ ನಿಮಗೆ ಸಹಾಯ ಮಾಡ್ತಾರೆ. ಕಷ್ಟ ಸುಖ ಅನ್ನುವುದು ಒಂದು ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಇಲ್ಲಿ ನೀವೇ ಆ ಎರಡು ಮುಖಗಳಿದ್ದಂತೆ. ಅಂದರೆ ಕಷ್ಟವೂ ಅಂದರೆ ಕಷ್ಟಕ್ಕೂ ಕಾರಣರು ನೀವೇ ಆಗಿದ್ದೀರಾ, ಸಂತೋಷಕ್ಕೂ ಕಾರಣರು ನೀವೇ ಆಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಒಂದು ಸೂಚನೆ ಸಿಗ್ತಾ ಇದೆ. ಅಂದರೆ ಕಷ್ಟಗಳನ್ನು ನೀವು ಅನುಭವಿಸ್ತಾ ಇದ್ದೀರಿ ಅಂದರೆ ಅದಕ್ಕೆ ಕಾರಣ ನೀವೇ, ನಿಮ್ಮ ಕರ್ಮಗಳೇ ಕಾರಣವಾಗಿದ್ದಾವೆ. ಸಂತೋಷ ಸಿಗ್ತಾ ಇದೆ, ಒಳ್ಳೆಯ ವ್ಯಕ್ತಿ ಸಿಕ್ಕಿದೆ, ಒಳ್ಳೆಯ ಜೀವನ ಸಿಕ್ಕಿದೆ, ಉತ್ತಮವಾದ ಮಕ್ಕಳು ಸಿಕ್ಕಿದ್ದಾರೆ, ಉತ್ತಮವಾದ ಭವಿಷ್ಯ ಸಿಕ್ಕಿದೆ ಅನ್ನೋದಾದರೆ ಅದು ಕೂಡ ನಿಮ್ಮ ಕರ್ಮದ ಫಲವೇ, ಅದು ಕೂಡ ನಿಮ್ಮ ಒಂದು ಮುಖದ ಇನ್ನೊಂದು ಒಂದು ಫಲವಾಗಿರುತ್ತೆ ಅನ್ನೋ ರೀತಿಲಿ. ಹಾಗಾಗಿ ಇಲ್ಲಿ ಒಂದು ನಾಣ್ಯದ ರೀತಿ ನೀವಾಗಿದ್ದೀರಾ. ನಿಮ್ಮಿಂದ ಯಾವ ರೀತಿ ಕರ್ಮಗಳಾಗ್ತವೋ ಅದೇ ರೀತಿ ಆ ನಾಣ್ಯ ಉಲ್ಟ ಪಲ್ಟ ಆಗ್ತಾ ಇರುತ್ತೆ. ಅಂದರೆ ಕಷ್ಟನೂ ಕೊಡುತ್ತೆ, ಸುಖನೂ ಕೊಡ್ತಾ ಇರುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗಾಗಿ ನೀವು ಅಂತ ಇದ್ದೀರಾ, ನಾನು ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ಕಷ್ಟಗಳಿಂದ ಹೊರಗೆ ಬರೋಕ್ಕಾಗ್ತಾ ಇಲ್ಲ ಅಂತೇಳಿ ನೀವು ಖುಷಿ ಪಡಬೇಕು. ಆ ಕಷ್ಟ ದುಃಖ ಇಂತಹ ಸಮಯದಲ್ಲಾದರೂ ನಾನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಹೊಂದಿ ಆ ಗುರುವಿನ ಶರಣದಲ್ಲಿದ್ದು ಆ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊಂಡು ಆ ಕರ್ಮದ ಬಗ್ಗೆ ತಿಳ್ಕೊಂಡು ಆ ಕರ್ಮವನ್ನು ಈ ರೀತಿಯಾಗಿ ಕಳ್ಕೊಳ್ತಾ ಇದ್ದೀನಿ. ನಾನು ಯಾವುದೋ ಜನ್ಮದಲ್ಲಿ ಏನೋ ಮಾಡಿದ್ದೆ, ಇಲ್ಲ ಹಿಂದೆ ನೀವು ಮಾಡಿದ ತಪ್ಪುಗಳು ಅರಿವು ನಿಮಗಿರುತ್ತಲ್ಲ, ಈ ರೀತಿ ನಾನು ಯಾರಿಗೋ ತೊಂದರೆ ಕೊಟ್ಟಿದ್ದೆ, ತಪ್ಪನ್ನು ಮಾಡಿದ್ದೆ, ಅದರ ಪ್ರತಿಫಲ ನನಗೆ ಈ ಸಮಯದಲ್ಲಿ ಸಿಕ್ಕಿದೆ, ಹಾಗಾಗಿ ನಾನು ಇದನ್ನು ಕಳ್ಕೊಳ್ಳೋಣ ಅನ್ನೋ ರೀತಿಲಿ ಒಂದು ವಿವೇಕ ನಿಮ್ಮಲ್ಲಿ ಜಾಗೃತವಾಗಿದೆ ಅಂದರೆ ಗುರುವಿನ ದಯೆ, ಕರುಣೆ, ಪ್ರೇಮ ನಿಮ್ಮ ಮೇಲೆ ಇದೆ ಅಂತಲೇ ಅರ್ಥ. ಅಂದರೆ ಆ ಭಗವಂತನ ಕೃಪೆ ಈ ಸಮಯದಲ್ಲಿ ನಿಮ್ಮ ಮೇಲಿದೆ, ನಿಮ್ಮ ಒಂದು ದೈವಿಕ ಸಮಯ ಶುರುವಾಗಿದೆ. ಅಂದರೆ ಎಲ್ಲರಿಗೂ ಈ ಅವಕಾಶ ಸಿಗೋದಿಲ್ಲ. ಎಷ್ಟೋ ಜನ ತಾತ್ಸಾರ ಮಾಡ್ತಾರೆ ಒಂದು ಸಂದೇಶವನ್ನು ನೋಡಿದಾಗ, ಇಲ್ಲ ದೇವಸ್ಥಾನಕ್ಕೆ ಹೋದಾಗ, ಗುರುವಿನಲ್ಲಿ ಹೋದಾಗ ಒಂದು ಎಲ್ಲ ರೀತಿಯ ಕಷ್ಟಗಳನ್ನು ಹೇಳ್ಕೊಂಡ್ರೆ ಅಯ್ಯೋ ಬಿಡು, ಏನೂ ಪರಿಹಾರ ಆಗೋದಿಲ್ಲ, ಇಷ್ಟೇ ನನ್ನ ಜೀವನ ಅಂತೇಳಿ ಒಪ್ಕೊಂಡ್ಬಿಡ್ತಾರೆ. ಆದರೆ ಸಮಯಕ್ಕೆ ಸರಿಯಾಗಿ ಒಂದು ವಿಡಿಯೋ ಸಿಗ್ತಾ ಇದೆ, ಗುರುವಿನ ಶರಣ ಸಿಕ್ಕಿದೆ, ಯಾರೋ ಬಂದು ಗುರುವಿನ ಮಂದಿರಕ್ಕೆ ಕರ್ಕೊಂಡು ಹೋದರು, ಇಲ್ಲ ಅವರೇ ನಿಮ್ಮ ಮನೆ ಬಾಗಿಲಿಗೆ ಬಂದರು, ಯಾವುದೋ ರೀತಿಯಲ್ಲಿ ನೀವು ಈ ಸಮಯದಲ್ಲಿ ಪರಿವರ್ತನೆ ಹೊಂದಿ ಗುರುವಿನ ಶರಣದಲ್ಲಿದ್ದೀರಾ ಅಂದರೆ ಈ ಸಮಯ ನೀವು ತುಂಬ ಒಂದು ಉತ್ತಮವಾದ ಕರ್ಮವನ್ನು ಮಾಡಿಕೊಳ್ಳುವ ಸಮಯವನ್ನು ಆ ಗುರುವು ಒಂದು ಕರುಣೆಯಿಂದ, ದಯೆಯಿಂದ, ಪ್ರೇಮದಿಂದ ನಿಮಗೆ ಸೂಚಿಸ್ತಾ ಇದ್ದಾರೆ. ಅಂದರೆ ಒಬ್ಬ ಗುರುವು ಕೂಡ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಅದು ಸುಮ್ಮನೆ ಒಂದು ಸಾಧಾರಣ ಮಾತು ಅಲ್ವೇ ಅಲ್ಲ ಅಂತ ಹೇಳಿ ಅರ್ಥ ಮಾಡ್ಕೊಳ್ಬೇಕು ನೀವು ಈ ಸಮಯದಲ್ಲಿ. ಹಾಗಾಗಿ ಇಲ್ಲಿ ನಿಮ್ಮ ಯೋಚನೆ ಯೋಜನೆ ಏನಿದೆವೋ ಅವು ಖಂಡಿತವಾಗಿಯೂ ಫಲದಾಯಕವಾಗೇ ಆಗ್ತವೆ. ಆದರೆ ಈ ಸಮಯದ ಒಂದು ಕಷ್ಟ, ದುಃಖ, ಸಮಸ್ಯೆಗಳನ್ನು ಒಂದು ಕರ್ಮದ ರೂಪದಲ್ಲಿ ನೋಡಿಕೊಂಡು, ಅಂದರೆ ಯಾವ ರೀತಿ ಇದನ್ನು ಕಳ್ಕೊಳ್ಬೇಕು ಅಂದರೆ ಧ್ಯಾನ ಮಾಡಬೇಕಿಲ್ಲ ಅಂತಲ್ಲ, ಕರ್ಮ ಕಳೆಯುತ್ತೆ ಧ್ಯಾನ, ನಾಮಸ್ಮರಣೆ, ಪೂಜೆಯಿಂದ. ಅದ್ರ ಜೊತೆಗೆ ದಯೆ, ಕರುಣೆ, ಪ್ರೇಮ, ಸೇವೆಯ ಮನೋಭಾವ ನಿಮ್ಮಲ್ಲಿರಬೇಕು. ಅದು ಯಾವ ರೀತಿ ಅಂದರೆ ಮೇಲೆ ತೋರಿಕೆಯ ಮೂಲಕ ಇರಬಾರ್ದು. ಅಂದರೆ ಯಾರಿಗೋ ತೋರಿಸ್ಲಿಕ್ಕಿರ್ಬೋದು, ಇಲ್ಲ ಅಂದರೆ ಅಂದರೆ ನಿಮ್ಮನ್ನೇ ನೀವು ಕೆಲವೊಂದು ಸಾರಿ ಮೆಚ್ಚಿಸ್ಕೊಳ್ಳೋಕ್ಕೆ, ಅಂದರೆ ನಾನು ಈ ರೀತಿ ಮಾಡಿದರೆ ನನಗೆ ಒಳ್ಳೆಯದಾಗತ್ತೆ ಅನ್ನೋ ರೀತಿಲಿ ಇರಬಾರ್ದು. ಅಂದರೆ ಅದು ಅಂತರಂಗದಿಂದ ಬರಬೇಕು, ಅಂದರೆ ಒಳ ಮನಸ್ಸಿನಿಂದ ಅದು ಜಾಗೃತವಾಗಬೇಕು. ನಾನು ಏನೇ ಒಂದು ಕೆಲಸ ಮಾಡಿದರೂ ಕೂಡ ಅದು ಒಳ್ಳೆಯದಕ್ಕೆ ಆಗಬೇಕು, ಅಂದರೆ ಒಳ್ಳೆಯದೇ ಆಗಬೇಕು ಅದು ಇನ್ನೊಬ್ಬರಿಗೆ ಅನ್ನೋ ರೀತಿಲಿ ನೀವು ಯೋಚನೆ ಮಾಡಿದಾಗ ಖಂಡಿತವಾಗಿಯೂ ಅದರ ಫಲ ಯಾವ ರೀತಿ ಇರುತ್ತೆ ಅಂದರೆ ನೀವು ಬಯಸದೇ ಇದ್ರೂ ಕೂಡ ನೀವು ಏನನ್ನು ಪಡ್ಕೊಳ್ಬೇಕು ಅಂತ ಇದ್ರೋ ಅದು ನಿಮಗೆ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಒಟ್ಟಾರೆಯಾಗಿ ನಾನು ಈ ಕಾರ್ಡ್ಗಳ ಮೂಲಕ ನಿಮಗೆ ವಿಸ್ತಾರವಾಗಿ ವಿವರಿಸ್ತಾ ಇದ್ದೀನಿ, ಇಲ್ಲಾಂದರೆ ಒಂದೇ ಹಂತದಲ್ಲಿ ಹೇಳಿಬಿಡ್ಬೋದು ಈ ರೀತಿ. ಅಂದರೆ ನಿಮ್ಮ ಕರ್ಮಗಳನ್ನು ಇನ್ನೂ ಸ್ವಲ್ಪ ಶುದ್ಧೀಕರಣ ಮಾಡ್ಕೊಳ್ಬೇಕು, ಇಲ್ಲ ಇನ್ನೊಂದು ಸ್ವಲ್ಪ ತಿಂಗಳಾಗತ್ತೆ, ಈ ರೀತಿಯಾಗೂ ಹೇಳ್ಬೋದು. ಆದರೆ ನಾನಿಲ್ಲಿ ವಿವರಣೆಯನ್ನು ಕೊಡ್ತಾ ಇದ್ದೀನಿ ಯಾಕೆಂದರೆ ನಿಮಗೆ ಸ್ವಲ್ಪ ಅರ್ಥವಾಗಿ ಅದರ ಮೇಲೆ ನೀವು ಒಂದು ಕಾರ್ಯವನ್ನು ಕೈಗೊಳ್ಳಿ ಅನ್ನೋ ರೀತಿಲಿ. ಅಂದರೆ ಯಾವುದೇ ಒಂದು ಕ್ರಿಯೆ ನಿಮ್ಮಿಂದ ಆದಾಗ ಅದಕ್ಕೊಂದು ಪ್ರತಿಕ್ರಿಯೆ ಅಂತ ಸಿಕ್ಕೇ ಸಿಗತ್ತೆ. ಅದು ವೈಜ್ಞಾನಿಕವಾಗಿಯೂ ರುಜುವಾತಾಗಿದೆ. ಹೇಗೆ ಅಂದರೆ ನೀವು ಒಂದು ಕಲ್ಲನ್ನು ಮೇಲಕ್ಕೆ ಎಸೆದ್ರೆ ಅದು ಕೆಳಗೆ ಬರುತ್ತೆ, ಗೋಡೆಗೆ ಒಂದು ಬಾಲನ್ನು ಎಸೆದ್ರೆ ಅದು ಮತ್ತೆ ಪುಟಿದು ನಿಮ್ಮ ಬಳಿ ಬರುತ್ತೆ. ಅದೇ ರೀತಿ ಅಂದರೆ ಇಲ್ಲಿ ಒಂದು ಕ್ರಿಯೆಯ ಮಹತ್ವವನ್ನು ನಮಗೆ ತಿಳಿಸುತ್ತೆ ಕರ್ಮ. ಹಾಗೆ ಈ ಕ್ರಿಯೆ ಕೂಡ ಅಂದರೆ ನೀವೇನು ವಾಸ್ತವವಾಗಿ ಕೊಡ್ತೀರೋ ಅದು ನಿಮ್ಮ ಬಳಿ ಹತ್ತು ಪಟ್ಟಾಗಿ ಮರಳಿ ಬಂದೇ ಬರುತ್ತೆ ಕರ್ಮದ ಹೆಸರಲ್ಲಿ. ಅದು ಒಳ್ಳೆಯದೇ ಕೊಡ್ರಿ, ಕೆಟ್ಟದೇ ಕೊಡ್ರಿ. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳು, ಏರಿಳಿತಗಳನ್ನು ಕಾಣ್ತಾ ಇದ್ದೀರಿ ಅಂದರೆ ಎಲ್ಲೋ ಒಂದು ರೀತಿಯಲ್ಲಿ ಕರ್ಮ ಬ್ಯಾಲೆನ್ಸ್ ಆಗ್ತಾ ಇದೆ ಅಂತೇಳಿ ಈ ಸಮಯದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಧೈರ್ಯವಾಗಿರಬೇಕು, ಕುಗ್ಗಬಾರ್ದು. ಅಂದರೆ ಏನೇ ಒಂದು ಸಮಸ್ಯೆ ಎದುರಾಗ್ತಾ ಇದೆ ಅಂದರೆ ಅದಕ್ಕೊಂದು ಪರಿಹಾರ ನನ್ನಲ್ಲೇ ಇದೆ. ನಾನೊಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ನನ್ನನ್ನು ನಾನು ತಿದ್ಕೊಂಡ್ರೆ, ಅಂದರೆ ನನ್ನನ್ನು ನಾನು ಉತ್ತಮವಾದ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡ್ರೆ ತನ್ನಿಂದ ತಾನೇ ಕೆಟ್ಟ ಕರ್ಮ ಹೀಲಾಗತ್ತೆ, ಅಂದರೆ ಕಳೆಯುತ್ತೆ, ಒಳ್ಳೆಯ ಕರ್ಮ ಅದನ್ನು ಕೂಡುತ್ತೆ ಅನ್ನೋ ರೀತಿಲಿ ನೀವು ಯಾವಾಗ ಒಂದು ವಾಸ್ತವ ಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತೀರೋ ಅದೇ ನಿಮ್ಮ ಭವಿಷ್ಯವನ್ನು, ಜೀವನವನ್ನು ರೂಪಿಸಿಕೊಡ್ತಾ ಹೋಗುತ್ತೆ. ಇಲ್ಲಿ ಹಣ ಖರ್ಚು ಮಾಡಿ ಅಂದರೆ ಯಾರ ಹತ್ರನೋ ಒಂದು ಭವಿಷ್ಯ ಕೇಳೋದ್ರಿಂದ ನಿಮ್ಮ ಸಮಸ್ಯೆಗೆ ಪರಿಹಾರ ಸಿಗೋದಿಲ್ಲ. ಅಲ್ಲೂ ಕೂಡ ಕರ್ಮವನ್ನು ನೀವೇ ಮಾಡಬೇಕಾಗತ್ತೆ. ಅವ್ರು ಏನೇ ಒಂದು ಸೂಚನೆ ಕೊಟ್ಟರು ಕೂಡ ಅವರು ನಿಮ್ಮನ್ನು ಹೀಲ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಹಾಗಾಗಿ ಇಲ್ಲಿ ನೀವೇ ನಿಮ್ಮನ್ನು ಅರ್ಥ ಮಾಡಿಕೊಂಡ್ರೆ ಯಾವ ರೀತಿ ಅಂದರೆ ಈ ಸಮಯದಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ, ನಾನು ಏನು ಮಾಡಬೇಕು, ನಾನು ಏನು ಮಾಡಬಾರ್ದು, ನನ್ನಿಂದ ದಿನನಿತ್ಯ ಯಾವ ರೀತಿ ಕಾರ್ಯಗಳಾಗ್ತಾ ಇದ್ದಾವೆ, ಯಾವ ರೀತಿ ಯೋಜನೆಗಳಾಗ್ತಾ ಇದ್ದಾವೆ, ಯಾವ ರೀತಿ ನಾನು ನನ್ನ ಭವಿಷ್ಯವನ್ನು, ಜೀವನವನ್ನು ರೂಪಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತೇಳಿ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡ್ರೆ ಖಂಡಿತವಾಗಿಯೂ ನಾಳೆಯ ದಿನವೇ ನಿಮ್ಮದು ಸುಧಾರಣೆಗೊಳ್ಳುತ್ತೆ ಅನ್ನೋ ರೀತಿ ಇಲ್ಲಿ ಗುರು ನಿಮಗೆ ಈ ಸಮಯದಲ್ಲಿ ಗೈಡೆನ್ಸ್ ಕೊಡ್ತಿದ್ದಾರೆ. ಅಂದರೆ ಒಟ್ಟಾರೆಯಾಗಿ ನಿಮ್ಮ ಒಂದು ಯೋಚನೆ, ಯೋಜನೆ, ಉದ್ದೇಶಗಳ ಮೇಲೆಯೇ ನಿಮ್ಮ ಮುಂದಿನ ಜೀವನ ನಿರ್ಧಾರಿತವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ.
ಈ ಸಮಯದ ಪರಿವರ್ತನೆ ಕೂಡ ನಿಮ್ಮಲ್ಲಿ ಅದೇ ರೀತಿಯಾಗಿದೆ. ಅಂದರೆ ನಿಮ್ಮನ್ನು ನೀವು ಅರ್ಥಕೊಂಡಿದ್ದೀರಾ, ಹಾಗೆ ಕರ್ಮಗಳ ಬಗ್ಗೆನೂ ಕೂಡ ತಿಳ್ಕೊಂಡಿದ್ದೀರಾ, ಹಾಗೆ ನಿಮ್ಮಿಂದ ಕೂಡ ಒಂದು ಧ್ಯಾನ, ಪೂಜೆ, ಪುನಸ್ಕಾರಗಳು ಯಾವ ರೀತಿ ಆಗ್ತಾ ಇದಾವೋ, ಅಂದರೆ ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಕ್ತಾ ಇದ್ದೀರಲ್ಲ, ಇವೆಲ್ಲವೂ ನಿಮ್ಮಿಂದ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸ್ತಾ ಇದ್ದಾವೆ. ಅಂದರೆ ನಿಮ್ಮಲ್ಲಿ ಒಂದು ದಯೆ, ಕರುಣೆ, ಪ್ರೇಮ, ಕ್ಷಮೆ ಹಾಗೆ ಸೇವೆಯ ಭಾವವನ್ನು ಉತ್ಪತ್ತಿ ಮಾಡ್ತಾ ಇದ್ದಾವೆ. ಹೇರಳವಾಗಿ ಈ ರೀತಿಯ ಒಂದು ಮಾನವೀಯತೆ, ಮನುಷ್ಯತ್ವದ ಭಾವನೆಗಳು ಹೇರಳವಾಗಿ ಈ ಸಮಯದಲ್ಲಿ ಉತ್ಪತ್ತಿ ಆಗ್ತಾ ಇರೋದ್ರಿಂದ ನೀವು ಒಂದು ಹೊಸ ಜೀವನದ ಕಡೆಗೆ ಮುಖ ಮಾಡಿದ್ದೀರಾ ಅಂತಲೇ ಅರ್ಥ. ಅಲ್ಲಿಗೆ ನಿಮಗೆ ಅಲ್ಲಿ ಎಲ್ಲ ರೀತಿಯಲ್ಲೂ ಒಂದು ಹೊಸದು ಸಿಗುತ್ತೆ. ಅಂತಹ ಒಂದು ತಿರುವನ್ನು ಈ ಸಮಯದಲ್ಲಿ ಗುರು ಕೊಟ್ಟಿದ್ದಾರೆ. ಒಂದು ಅಂಗಳವನ್ನು, ಒಂದು ಖಾಲಿ ಹಾಳೆಯನ್ನು ನಿಮ್ಮ ಬಳಿ ಇಟ್ಟಿದ್ದಾರೆ. ಈ ಸಮಯದಲ್ಲಿ ಒಂದು ಅವಕಾಶ ಅದು. ಅಂದರೆ ಕೆಟ್ಟ ಕರ್ಮವನ್ನೇ ಮಾಡ್ಕೊಂಡಿರ್ತೀವಿ, ಅದು ಈ ಜನ್ಮದಲ್ಲೋ ಇಲ್ಲ ಹೋದ ಜನ್ಮದಲ್ಲೋ, ಅಂದರೆ ಹಿಂದಿನ ದಿನಗಳಲ್ಲೋ ಒಟ್ಟು ನಮಗೆ ಗೊತ್ತಿಲ್ಲ. ಕೆಲವೊಂದು ತಪ್ಪುಗಳು ನಮ್ಮಿಂದ ಆಗಿರೋದು ನಿಮಗೆ ತಿಳಿದಿರುತ್ತೆ ಅಲ್ವಾ. ವಾಸ್ತವ ಅದು ಬೇರೆಯವರಿಗೆ ಗೊತ್ತಿರೋದಿಲ್ಲ. ನಿಮ್ಮ ಯೋಜನೆಗಳು, ಯೋಚನೆಗಳ ಮೇಲೆ ಅದು ನಿರ್ಧಾರವಾಗಿರುತ್ತೆ. ಅದರ ಮೇಲೆ ನೀವು ತಪ್ಪುಗಳಿಗೆ ಕ್ಷಮೆಯನ್ನು ಯಾಚಿಸಿರ್ತೀರ, ಪಶ್ಚಾತ್ತಾಪವನ್ನು ಪಟ್ಟು. ಆ ಸಮಯದಲ್ಲಿ ಆ ಗುರುವು ಕನಿಕರದಿಂದ ಕ್ಷಮಿಸಿ, ಪ್ರೇಮದಿಂದ ನಿಮ್ಮ ಕಾಳಜಿಯನ್ನು ಮಾಡಿ, ಆ ಭಾರವನ್ನು ನಾನು ಭರಿಸ್ತೀನಿ, ನಿನಗೆ ಮತ್ತೊಂದು ಅವಕಾಶವನ್ನು ಕೊಡ್ತೀನಿ ಅನ್ನೋ ರೀತಿಯಲ್ಲಿ ಈ ಸಮಯದಲ್ಲಿ ನಿಮ್ಮ ಮುಂದೆ ಒಂದು ಖಾಲಿ ಹಾಳೆಯನ್ನು, ಅಂದರೆ ಖಾಲಿ ಅಂಗಳವನ್ನು ಇಟ್ಟಿದ್ದಾರೆ. ಅದರಲ್ಲಿ ಈ ಸಮಯದಲ್ಲಿ ನೀವು ಏನು ತುಂಬಿಸ್ತಾ ಇದ್ದೀರಲ್ಲ ಅದೇ ನಿಮ್ಮ ಮುಂದಿನ ಜೀವನ ಭವಿಷ್ಯವಾಗಿರುತ್ತೆ ಅನ್ನೋ ರೀತಿಯಲ್ಲಿ ಭರವಸೆಯನ್ನು ಕೊಡ್ತಾ ಇದ್ದಾರೆ. ಅಂದರೆ ಇಲ್ಲಿ ನೀವು ಕುಗ್ಗಬಾರ್ದು, ಆತ್ಮವಿಶ್ವಾಸವನ್ನು ಕಳ್ಕೊಳ್ಬಾರ್ದು. ಅಂದರೆ ಕರ್ಮ ನಿಮ್ಮನ್ನು ಸತಾಯಿಸ್ತಾ ಇದೆ, ನರಳಾಡಿಸ್ತಾ ಇದೆ, ಯಾವುದೋ ರೂಪದಲ್ಲಿ ವಂಚನೆ ಆಗಿರ್ಬೋದು, ಮೋಸ ಆಗಿರ್ಬೋದು, ನಿಮ್ಮವರಿಂದ ನೋವು ಆಗಿರ್ಬೋದು, ಇಲ್ಲ ಬಯಸಿದ್ದು ಸಿಗದೇ ಇರೋದಾಗಿರ್ಬೋದು, ಈ ರೀತಿ ಒಂದು ವೇದನೆಯನ್ನು ನೀವು ಅನುಭವಿಸ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಅದೆಲ್ಲವೂ ಕೂಡ ಒಂದು ಪನಿಷ್ಮೆಂಟ್ ಅಲ್ಲ, ಅದು ಪುನರಾವರ್ತನೆ ಮಾಡ್ಕೊಳ್ಳೋಕ್ಕೆ ನಿಮ್ಮ ಜೀವನವನ್ನು, ಅಂದರೆ ಒಂದು ಹೊಸ ದಾರಿಯನ್ನು ಕಂಡುಕೊಳ್ಳೋಕ್ಕೆ ಒಂದು ಪಾಠವಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಕೆಟ್ಟ ಕರ್ಮದ ಪ್ರತಿಫಲವೇ ಅದಾಗಿದ್ರೂ ಕೂಡ ಅದು ಮತ್ತೊಂದು ಹೊಸ ಜೀವನಕ್ಕೆ ಒಂದು ಹೊಸ ತಿರುವಿಗೆ ದಾರಿ ಮಾಡಿಕೊಡ್ತಾ ಇದೆ. ಈ ವಾಸ್ತವ ಸತ್ಯವನ್ನು ನೀವು ಈ ಸಮಯದಲ್ಲಿ ಅರ್ಥ ಮಾಡಿಕೊಂಡೇ ನಿಮ್ಮ ಜೀವನದಲ್ಲಿ ಒಂದು ಕೆಟ್ಟ ಅಧ್ಯಾಯವನ್ನು ಮುಕ್ತಾಯಗೊಳಿಸಿದರೆ ಹೊಸ ಅಧ್ಯಾಯದ ರಚನೆಯನ್ನು ನೀವೇ ಮಾಡ್ಕೊಂಡಿದ್ದೀರ. ಅಂದರೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾರಲ್ಲ, ಅಂದರೆ ಇಲ್ಲಿ ಬ್ರಹ್ಮನ ಲಿಖಿತವನ್ನು ಬದಲಾಯಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ, ಅಂದರೆ ವಿಧಿ ಲಿಖಿತವನ್ನು ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಿಮ್ಮ ಕರ್ಮಗಳ ಮುಖೇನ ಗುರುವು ಅದನ್ನು ಬದಲಾಯಿಸುವ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ನಿಮ್ಮ ಮುಂದಿನ ಜೀವನ ಭವಿಷ್ಯ ಹೇಗಿರಬೇಕು ಅಂತೇಳಿ ಅದರ ಲಿಖಿತವನ್ನು ನೀವೇ ಸ್ವಯಂ ಮಾಡ್ಕೊಳ್ಬೋದು ನಿಮ್ಮ ಕರ್ಮಗಳ ಮೂಲಕ. ಯಾಕಂದರೆ ಇಲ್ಲಿ ನೀವು ಅದನ್ನು ತಿಳಿದುಕೊಳ್ಳದೆ ಕರ್ಮಗಳನ್ನು ಮಾಡಿದಾಗ ಕೆಟ್ಟ ಕರ್ಮಗಳತ್ತನೇ ನೀವು ಸಾಕ್ತಾ ಇರ್ತೀರ. ಯಾಕಂದರೆ ನಿಮಗೆ ತಿಳಿದಿರೋದಿಲ್ಲ ಯಾವ ಕರ್ಮವನ್ನು ಮಾಡಿದರೆ ಯಾವ ರೀತಿ ಫಲ ಸಿಗುತ್ತೆ ಅಂತೇಳಿ. ಆದರೆ ಗುರುವಿನ ಮುಖೇನ ನಿಮ್ಮ ಜೀವನ ಶುರುವಾದಾಗ, ಅವರ ಶರಣದಲ್ಲಿ ನೀವು ಹೋದಾಗ, ಸೆರೆಂಡರ್ ಆದಾಗ ನಿಮಗೆ ಪರಿಪೂರ್ಣವಾಗಿ ಒಂದು ಶಿಕ್ಷಣ ಸಿಗುತ್ತೆ, ಮಾರ್ಗದರ್ಶನ ಸಿಗುತ್ತೆ. ಅದರ ಮುಖೇನ ನಿಮ್ಮ ಜೀವನ ರೂಪುಗೊಳ್ಳುತ್ತೆ, ಭವಿಷ್ಯ ರೂಪುಗೊಳ್ಳುತ್ತೆ. ಅಂದರೆ ಆ ಅರಿವು ನಿಮ್ಮಲ್ಲೇ ಸ್ವಯಂ ಪ್ರೇರಣೆಗೊಳ್ಳುತ್ತೆ. ಅಂದರೆ ಊರ್ಜೆಗಳ ಮೂಲಕ ಸಕಾರಾತ್ಮಕವಾದ ಆಲೋಚನೆಗಳನ್ನು ನೀವು ಮೂಡಿಸ್ಕೊಂಡು ನಿಮ್ಮ ಜೀವನದಲ್ಲಿ ಒಂದು ಉತ್ತಮವಾದ ಕಾರ್ಯಗಳನ್ನು ಮಾಡುವ ಮೂಲಕ ನಿಮ್ಮ ಒಂದು ಕೆಟ್ಟ ಕರ್ಮವನ್ನು ಕಳ್ಕೊಳ್ಳೋಕ್ಕೆ ದಾರಿ ಮಾಡಿಕೊಡ್ತಾರೆ ಆ ಗುರುವು. ಅಂದರೆ ಈ ಸಮಯದಲ್ಲಿ ನೀವು ಒಂದು ಒಳ್ಳೊಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದ್ದೀರಾ, ಅಂದರೆ ಸೇವೆಗಳನ್ನು ಮಾಡ್ತಿದ್ದೀರಾ, ಅದು ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಯಾವುದೇ ಒಂದು ಗ್ರಂಥಗಳ ಪಾರಾಯಣವನ್ನು ಮಾಡ್ತಾ ಇದ್ದೀರಾ, ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡ್ತಾ ಇದ್ದೀರಾ ಅಂದರೆ ಬಾಬಾ ಹೇಳ್ತಿದ್ರೆ ಆ ಸಚ್ಚರಿತ್ರೆಯ ಪ್ರತಿಯೊಂದು ಅಕ್ಷರದಲ್ಲೂ ನನ್ನ ಉಪಸ್ಥಿತಿ ಇರುತ್ತೆ, ಅದರ ಮೂಲಕ ನಾನು ಹೀಲ್ ಮಾಡ್ತೀನಿ, ಅಂದರೆ ನಿಮ್ಮ ಕರ್ಮದ ಕೊಳೆಯನ್ನು ನಾನು ತೊಳಿತಾ ಇದ್ದೀನಿ ಅನ್ನೋ ರೀತಿಲಿ ಹೇಳ್ತದೆ. ಅಂದರೆ ಆ ಕರ್ಮದ ಕೊಳೆಯನ್ನು ಯಾವ ರೀತಿ ತಳಿತಾ ಇದ್ದಾರೆ ಅಂದರೆ, ಈ ಸಮಯದಲ್ಲಿ ನಿಮ್ಮಿಂದ ಒಂದು ಒಳ್ಳೆಯ ಉದ್ದೇಶದ ಕರ್ಮವನ್ನು ಮಾಡಿಸೋದ್ರ ಮೂಲಕ ಮನಸ್ಸಲ್ಲಿ ಒಂದು ಒಳ್ಳೆಯ ಬೀಜವನ್ನು ನೀವು ಈ ಸಮಯದಲ್ಲಿ ಬಿತ್ಕೊಂಡಿದ್ದೀರಲ್ಲ, ಅಂದರೆ ನಾನು ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ರೀತಿಯಲ್ಲಿ ನನ್ನ ಜೀವನವನ್ನು ನಾನು ಮುಂದೆ ತಗೊಂಡು ಹೋಗಬೇಕು, ನಾನು ಏನು ಕೊಡ್ತೀನೋ ಅದು ನನಗೆ ಸಿಗುತ್ತೆ, ನನಗೂ ಅಲ್ಲದೆ ನನ್ನ ಮಕ್ಕಳ ಮರಿಗೂ ಕೂಡ ನಾನು ಅದನ್ನು ಬಿಟ್ಟು ಹೋಗಬೇಕು ಅನ್ನೋ ರೀತಿಯಲ್ಲಿ ಈ ಸಮಯದಲ್ಲಿ ನಿಮ್ಮ ಯೋಜನೆ ಇದೆ, ಯೋಚನೆ ಇದೆ. ಅದಕ್ಕೆ ತಕ್ಕ ಹಾಗೆ ನೀವು ಪೂಜೆ ಪುನಸ್ಕಾರಗಳನ್ನು ಮಾಡ್ತಾ ಇದ್ದೀರಾ. ಆದರೂ ಕೂಡ ನಿಮ್ಮ ಜೀವನದಲ್ಲಿ ಈ ಸಮಯದಲ್ಲಿ ಹೆಚ್ಚು ಕಷ್ಟಗಳು ಉದ್ಭವಿಸ್ತಾ ಇದ್ದಾವೆ ಅಂದರೆ ಅಂದರೆ ದೀಪ ಆರೋದಕ್ಕಿಂತ ಮೊದಲು ಹೆಚ್ಚಾಗಿ ಉರಿಯುತ್ತೆ ಅಂತಾರಲ್ಲ ಜೋರಾಗಿ, ಅದೇ ರೀತಿ ಈ ಸಮಯದಲ್ಲಿ ಆ ಕೆಟ್ಟ ಕರ್ಮಗಳು ಎಲ್ಲವೂ ಶುದ್ಧೀಕರಣಗೊಳ್ತಾ ಇದ್ದಾವೆ. ಹಾಗಾಗಿ ನಿಮ್ಮ ಪೂಜೆ ಪುನಸ್ಕಾರಗಳು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾವೆ ಅಂತಲೇ ನೀವು ಅಂದ್ಕೊಳ್ಬೇಕು. ಅಂದರೆ ನೀವು ಯಾವಾಗ ಈ ಪೂಜೆ ಪುನಸ್ಕಾರ ವ್ರತ ದೇವಸ್ಥಾನ ಅಂದರೆ ಒಳ್ಳೊಳ್ಳೆದ್ರ ಕಡೆ ನೀವು ಗಮನ ಹರಿಸಲಿಕ್ಕೆ ಶುರು ಆದರೂ ಆ ಸಮಯದಲ್ಲಿ ನಿಮ್ಮಲ್ಲಿರುವ ಒಂದು ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಸುತ್ತಮುತ್ತ ಇರುವ ಒಂದು ನಕಾರಾತ್ಮಕತೆ, ಕೆಟ್ಟ ಕರ್ಮ ಹೊರಗೆ ಹೋಗಲಿಕ್ಕೆ ಪರಿತಪಿಸುತ್ತೆ. ಅಂದರೆ ಈಗ ಅದು ನಿಮ್ಮನ್ನು ಆವಾಸ ಸ್ಥಾನವಾಗಿ ಮಾಡಿಕೊಂಡಿತ್ತು, ಹಾಗೆ ಅದು ನಿಮ್ಮನ್ನು ಬಿಟ್ಟು ಹೋಗಲಿಕ್ಕೆ ಆಗದೆ ಅದು ಒಂದು ಕೆಟ್ಟ ವರ್ತನೆಯನ್ನು ಮಾಡುತ್ತೆ. ಅಂದರೆ ಜೋರಾಗಿ ವರ್ತನೆಯನ್ನು ಮಾಡುತ್ತೆ ನಿಮ್ಮನ್ನು ಬಿಟ್ಟು ಹೋಗದೆ. ಅಂದರೆ ನೀವೇ ಪೂಜೆ ಪುನಸ್ಕಾರ ಒಳ್ಳೆಯ ಕರ್ಮಗಳಿಂದ ಹಿಂದೆ ಸರಿಬೇಕು. ಇದನ್ನು ಮಾಡೋಕ್ಕೆ ಶುರು ಮಾಡಿದ ಮೇಲೆ ನನ್ನ ಜೀವನದಲ್ಲಿ ಈ ರೀತಿ ಆಗಿದ್ದು ಅನ್ನೋ ರೀತಿಲಿ ಭಾವನೆಯನ್ನು ಮೂಡಿಸುತ್ತೆ. ಅದಕ್ಕೆ ಸ್ಪಂದಿಸದೆ ನೀವು ಯಾವಾಗ ದೃಢ ವಿಶ್ವಾಸದಿಂದ ನಾನು ಇದರಲ್ಲೇ ಇರ್ತೀನಿ, ಎಂಥದೇ ಕಷ್ಟ ಬರಲಿ, ಏನೇ ಸಮಸ್ಯೆ ಎದುರಾಗಲಿ ಗುರು ನನ್ನ ಜೊತೆಗಿದ್ದಾರೆ ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮ್ಮ ವ್ಯಕ್ತಿತ್ವ ಇದೆ, ನಿಮ್ಮ ಒಂದು ಯೋಚನೆ ಇದೆ, ಯೋಜನೆ ಇದೆ. ಹಾಗೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಈ ಕೆಟ್ಟ ಕರ್ಮಗಳು ಅಳೀತವೆ. ಅಂದರೆ ಅದರ ಕೊಳೆಯನ್ನು ಗುರುವು ಸಂಪೂರ್ಣವಾಗಿ ತೊಳಿತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಅಂಧಕಾರದಿಂದ ಹೊರಗೆ ಬರ್ತಾ ಇದ್ದೀರಾ, ನೀವು ಅಂದ್ಕೊಂಡಿದ್ದನ್ನ ನೀವು ಪಡ್ಕೊಳ್ತೀರಾ. ಅಂದರೆ ಒಂದು ಹೊಸ ಅಧ್ಯಾಯವನ್ನು ಬರ್ಕೊಳ್ಳೋಕ್ಕೆ ಆ ಗುರುವು ಕರುಣೆಯಿಂದ ಪ್ರೀತಿಯಿಂದ ನಿಮ್ಮ ಮೇಲೆ ದಯೆಯನ್ನು ತೋರಿಸಿ ಒಂದು ಹಾಳೆಯನ್ನು ಕೊಟ್ಟಿದ್ದಾರೆ. ಅಂದರೆ ಒಂದು ಅಂಗಳವನ್ನು ಮಾಡಿಕೊಟ್ಟಿದ್ದಾರೆ ನಿಮಗೋಸ್ಕರನೇ. ಆ ಅಂಗಳವೇ ಅವರು ನಿಮ್ಮ ಜೀವನಕ್ಕೆ ಬಂದಿರೋದು. ಅಂದರೆ ನಿಮ್ಮನ್ನು ಅವರ ಆಯ್ಕೆಯನ್ನು ಮಾಡಿಕೊಂಡು ಅವರ ಶರಣದಲ್ಲಿ ತಗೊಂಡು ನಿಮ್ಮ ಭಾರವನ್ನು ಅವರು ಭರಿಸಿ ನಿಮಗೆ ಹೊಸದೊಂದು ದಾರಿಯನ್ನು ತೋರಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ತುಂಬಾ ಪರಿವರ್ತನೆಯಾಗಿದೆ. ಅಂದರೆ ಆಧ್ಯಾತ್ಮಿಕ ಪಯಣದಲ್ಲಿ ನೀವು ಸಾಕ್ತಾ ಇದ್ದೀರಿ. ಈ ಆಧ್ಯಾತ್ಮಿಕ ಪಯಣವೇ ಒಂದು ಅಂಗಳ. ಈ ಖಾಲಿ ಅಂಗಳದಲ್ಲಿ ನೀವೇನು ತುಂಬ್ತಾ ಇದ್ದೀರಲ್ಲ ಈ ಸಮಯದಲ್ಲಿ, ಅದು ನಿಮ್ಮ ಜೀವನ ನಿಮ್ಮ ಭವಿಷ್ಯವಾಗಿ ರೂಪುಗೊಳ್ಳುತ್ತೆ. ಅಂದರೆ ನೀವು ಏನನ್ನು ಪಡ್ಕೊಳ್ಬೇಕು ಅಂತ ಇದ್ರೂ ಅದು ಒಳಗಿನಿಂದ ಬರಬೇಕು. ಅಂದರೆ ಒಂದು ಕೆಲಸ ಆಗಿರ್ಬೋದು, ಒಂದು ಸಂತಾನ ಆಗಿರ್ಬೋದು, ಒಂದು ವಿವಾಹ ಆಗಿರ್ಬೋದು, ಏನೇ ಒಂದು ಉತ್ತಮವಾದದನ್ನು ಪಡ್ಕೊಳ್ಬೇಕು ಅಂತೇಳಿ ಈ ಸಮಯದಲ್ಲಿ ನಿಮ್ಮ ಮನಸ್ಸು ಬಯಸ್ತಾ ಇದೆ ಅಂದರೆ ಅದ್ರ ಬಗ್ಗೆನೇ ನೀವು ಫೋಕಸ್ ಮಾಡಬೇಕು. ಅಂದರೆ ನಿಮ್ಮ ಸುಪ್ತ ಮನಸ್ಸಿಗೆ ಅದನ್ನು ಹೇಳ್ತಾ ಇರಬೇಕು, ನನಗಿಂಥದ್ದೊಂದು ಆಸೆ ಇದೆ, ಅದು ನನಗೆ ಸಿಗಬೇಕು, ಅದಕ್ಕೋಸ್ಕರ ನಾನು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಮುಂದೆ ಸಾಕ್ತೀನಿ, ಇದು ನಾನು ಅದಕ್ಕೋಸ್ಕರ ಒಂದು ಕಾಣಿಕೆಯಾಗಿ ಕೊಡ್ತಾ ಇರುವ ಒಂದು ಕಾಣಿಕೆ ಅನ್ನೋ ರೀತಿಲಿ ನೀವು ಮನದಟ್ಟು ನಿಮಗೆ ನೀವು ಮಾಡಿಸಿದಾಗ ಖಂಡಿತವಾಗಿ ಆ ಸುಪ್ತ ಮನಸ್ಸು ಆ ಸಂದೇಶವನ್ನು ಗುರುವಿನ ಬಳಿ, ಅಂದರೆ ನೀವು ನಂಬಿದ ದೈವಶಕ್ತಿಗಳ ಬಳಿ ರವಾನಿಸುತ್ತೆ. ಅಂದರೆ ಅಂಥ ಶಕ್ತಿ ಸುಪ್ತ ಮನಸ್ಸಿಗಿದೆ. ಅದೇ ಕೆಲಸ ಇಲ್ಲಿ ನಡೀತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಅಂದ್ಕೊಂಡಿದ್ದು ಆದಷ್ಟು ಬೇಗ ನೀವು ರೀಚ್ ಮಾಡ್ತೀರಾ. ಏನನ್ನೇ ಪಡ್ಕೊಳ್ಬೇಕು ಅಂತ ಇದ್ದೀರೋ, ಸಂಬಂಧದಲ್ಲಿ ಸುಧಾರಣೆನ ಕಾಣಬೇಕು ಅಂತಿದ್ರೋ ಅದರಲ್ಲಿ ವಿಜಯ ಸಾಧಿಸ್ತೀರಾ. ಅಂದರೆ ಗೆಲುವು ನಿಮ್ಮದೇ ಆಗತ್ತೆ.
ಆದರೆ ನೀವು ಧೃತಿಗೆಡಬಾರ್ದು. ಅಂದರೆ ಕಷ್ಟ, ದುಃಖ, ಸಮಸ್ಯೆಗಳನ್ನು, ನಿರಾಸೆಗಳನ್ನು ಕಂಡು ಅಯ್ಯೋ ಎಷ್ಟು ಮಾಡಿದ್ರು ಇಷ್ಟೇ, ಕೆಟ್ಟದ್ದು ಮಾಡ್ತಾ ಇರೋರಿಗೆ ಒಳ್ಳೇದಾಗ್ತಾ ಇದೆ, ಹಾಗಾದರೆ ನಾನು ಕೆಟ್ಟ ದಾರಿಯನ್ನು ಹಿಡಿದ್ಬಿಡೋಣ, ಅಂದರೆ ಏನೋ ಒಂದು ರೀತಿಲಿ ನಾನು ಹೇಗಿದ್ದೀನೋ ಈಗ ಅದೇ ರೀತಿ ಇದ್ಬಿಡೋಣ, ಈ ಪೂಜೆ ಪುನಸ್ಕಾರ ಏನೂ ಬೇಡಪ್ಪ ಅನ್ನೋ ರೀತಿಲಿ ನೀವು ಹಿಂದೆ ಸರಿದ್ರೆ ಮತ್ತೆ ಅದೇ ಒಂದು ಕೆಟ್ಟ ಕರ್ಮದ ಸುಳಿಗೆ ಸಿಕ್ಕಾಕೊಂಡ್ಬಿಡ್ತೀರ. ಅದರಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದರಿಂದ ಹೊರಗೆ ತರಬೇಕು, ನೀವು ಬರಬೇಕು ಅಂದರೆ ಗುರುವಿನಿಂದ ಮಾತ್ರ ಸಾಧ್ಯ. ಈಗಾಗಲೇ ಅದರೆಡೆಗೆ ನಿಮ್ಮ ಹೆಜ್ಜೆ ಇಟ್ಬಿಟ್ಟಿದ್ದೀರಾ. ಖಂಡಿತವಾಗಿ ಆ ಗುರುವು ನಿಮ್ಮನ್ನು ಆ ಕೆಟ್ಟ ಕರ್ಮದಿಂದ ಮುಕ್ತಗೊಳಿಸಲಿಕ್ಕೆ ಎಲ್ಲ ರೀತಿಯಲ್ಲೂ ನಿಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಈ ಸಮಯದಲ್ಲಿ ನಿಮಗೆ ಒಂದು ಪ್ರತಿ ಸರಿನೂ ಭರವಸೆ ತುಂಬ್ತಾ ಇದ್ದಾರೆ, ನಾನು ನಿನ್ನ ಜೊತೆಗಿದ್ದೀನಿ, ನಿನ್ನ ಹತ್ರನೇ ಇದ್ದೀನಿ, ನೀನೇನು ಹೆದರಬೇಡ, ನೀನು ಮುಂದೆ ಸಾಗು, ನಾನೆಲ್ಲದಕ್ಕೂ ಒಂದು ದಾರಿ ಮಾಡಿಕೊಡ್ತೀನಿ ಅನ್ನೋ ರೀತಿಲಿ ಆ ಗುರುವು ಈ ಸಮಯದಲ್ಲಿ ನಿಮಗೆ ಧೈರ್ಯವನ್ನು, ಆತ್ಮವಿಶ್ವಾಸವನ್ನು ತುಂಬ್ತಾ ಇದ್ದಾರೆ. ಅಂದರೆ ಪರಮಾತ್ಮನನ್ನು ಹೊರಗೆಲ್ಲೂ ಹುಡುಕ್ಬೇಡ್ರಿ, ಆತ್ಮವೇ ಪರಮಾತ್ಮನಾಗಿದ್ದಾರೆ ಅನ್ನೋ ರೀತಿಲಿ ಗುರು ಅರಿವನ್ನು ಮೂಡಿಸ್ತಾ ಇದ್ದಾರೆ. ನಿನ್ನೊಳಗೇ ನಾನಿದ್ದೀನಿ, ನನ್ನನ್ನು ಜಾಗೃತಗೊಳಿಸು. ಯಾವ ರೀತಿ ಅಂದರೆ ನಿನ್ನ ಆತ್ಮಕ್ಕೆ ಒಂದು ಅನುಮಾನದ, ಸಂದೇಹದ, ಇಲ್ಲ ನಿರಾಸೆಯ, ಇಷ್ಟೇ ನನ್ನ ಜೀವನ, ನನ್ನ ವಿಧಿಯಲ್ಲಿ ಬರೆದಿರೋದೇ ಇಷ್ಟೇ, ನನ್ನ ಭಾಗ್ಯದಲ್ಲಿ ಇರೋದೇ ಇಷ್ಟೇ ಇದೆ ನನಗೆ ಸಿಗೋದು ಅನ್ನೋ ರೀತಿಲಿ ಒಂದು ಧೂಳನ್ನು ಹಿಡಿಸಿದೀಯ. ಆ ಧೂಳನ್ನು ನೀನು ಒರೆಸ್ಬೇಕು. ಯಾವ ರೀತಿ ಅಂದರೆ ಒಂದು ವಿಶ್ವಾಸದ ಮೂಲಕ, ಆತ್ಮವಿಶ್ವಾಸದ ಮೂಲಕ, ನನ್ನಿಂದ ಕೂಡ ಎಲ್ಲವೂ ಸಾಧ್ಯ, ಗುರು ನನ್ನ ಜೊತೆಗಿದ್ದಾರೆ ಮಾರ್ಗದರ್ಶನ ಮಾಡಲಿಕ್ಕೆ, ನಾನು ಕೂಡ ನನ್ನ ಜೀವನದಲ್ಲಿ ಎಲ್ಲವನ್ನ ಪಡ್ಕೊಳ್ತೀನಿ, ಖಂಡಿತ ನನ್ನಿಂದ ಆಗತ್ತೆ, ನನ್ನ ಜನ್ಮ ಇಲ್ಲಿ ಆಗಿದೆ ಅಂದರೆ ಯಾವುದೋ ಒಂದು ಉದ್ದೇಶವನ್ನು ಇಟ್ಕೊಂಡೇ ಆಗಿದೆ, ಇಷ್ಟೇ ಅಲ್ಲ ನನ್ನ ಜನ್ಮ ಅಂದರೆ ಇದೇ ರೀತಿ ಒಪ್ಕೊಂಡು ಬದುಕೋದಲ್ಲ ಖಂಡಿತವಾಗಿಯೂ. ಅಂದರೆ ಯಾವ ರೀತಿ ಅಂದರೆ ಪದೇ ಪದೇ ಯಾವುದೋ ಒಂದು ವಿಚಾರಕ್ಕೆ ಕೈ ಹಾಕಿ ಕೈ ಸುಟ್ಕೊಳ್ತಾ ಇದ್ದೀರಾ, ಪದೇ ಪದೇ ಹತ್ತು ಬಾರಿ ಕೈ ಹಾಕಿದ್ದೀರಾ ಅಂದರೆ ಅಲ್ಲಿ ಕೈ ಸುಡ್ತಾ ಇದೆ ಅಂದರೆ ಗುರುವು ಹೇಳ್ತಾ ಇದ್ದಾರೆ, ಅಂದರೆ ದೈವಶಕ್ತಿಗಳು ಹೇಳ್ತಾ ಇದ್ದಾವೆ, ಪದೇ ಪದೇ ಕೈ ಸುಡ್ತಾ ಇದೆ ಅಂದರೆ ಆ ಜಾಗದಿಂದ ಬೇರೆಡೆಗೆ ತಿರುಗು, ಅದು ನಿನ್ನ ಗುರಿ ಅಲ್ಲ, ಸಾಧನೆ ಅಲ್ಲ, ಅದಲ್ಲ ನಿನ್ನ ಜೀವನ, ನಿನಗೆ ಬೇರೆದೇ ಒಂದು ದಾರಿ ಇದೆ, ಅದನ್ನು ಹುಡುಕು ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಎಲ್ಲಿ ಪದೇ ಪದೇ ಸೋಲನ್ನು ಕಾಣ್ತಾ ಇದ್ದೀರೋ ಆ ಜಾಗದಿಂದ ನೀವು ಹೊರಗೆ ಬರಬೇಕು, ಹೊಸದೊಂದು ತಿರುವಿಗೆ ನೀವು ಮುಖ ಮಾಡಬೇಕು. ಆ ದಾರಿ ನಿಮಗೆ ಕಾಣಿಸ್ತಾ ಇಲ್ಲ ಅಂದರೆ ಗುರುವಿನ ಶರಣದಲ್ಲಿ ಶರಣಾದಾಗ ಆ ದಾರಿ ನಿಮಗೆ ಕಾಣುವಂತೆ ಗುರುವು ಸಹಾಯ ಮಾಡ್ತಾರೆ. ಯಾವುದೋ ಒಂದು ಸೋಲ್ ಎನರ್ಜಿಯ ಒಂದು ಉತ್ತಮವಾದ ಆತ್ಮ ನಿಮ್ಮ ಸಂಪರ್ಕಕ್ಕೆ ಬರುತ್ತೆ. ಅಂದರೆ ಯಾರೋ ಒಬ್ಬರು, ಅಂದರೆ ಈ ಜಗತ್ತಲ್ಲಿ ಎಲ್ಲರೂ ಕೆಟ್ಟೋರೇ ಇರೋದಿಲ್ಲ, ಆ ರೀತಿಯಾಗಿ ಇಲ್ಲಿ ಒಳ್ಳೆಯವರು ನಿಮ್ಮ ಸಹಾಯಕ್ಕೆ ಬರ್ತಾರೆ, ಅಂಥವರನ್ನು ನಿಮಗೆ ಭೇಟಿ ಮಾಡಿಸ್ತಾರೆ. ಅಂದರೆ ಅಂಥವರ ಸಹಾಯ ನಿಮಗೆ ಸಿಗುವಂತೆ ಬಾಬಾ ಮಾಡ್ತಾರೆ. ಒಂದು ಕರ್ಮದ ಎಳೆಯನ್ನು ಬಿಡಿ ಬಿಡಿಯಾಗಿ ಬಿಚ್ಚಿಟ್ಟು ನಿಮ್ಮನ್ನು ಈ ರೀತಿ ಬಾಬಾ ಸುರಕ್ಷಿತವಾದ ದಾರಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಈ ಸಮಯದಲ್ಲಿ. ಹಾಗಾಗಿ ನೀವು ಅವರಲ್ಲಿ ಯಾವ ರೀತಿ ಸರೆಂಡರ್ ಆಗಿದ್ದೀರೋ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನದಲ್ಲಿ ಒಂದು ಅವಕಾಶಗಳು, ದಾರಿಗಳು, ಹಾಗೆ ಒಂದು ಒಳ್ಳೆಯ ಯೋಜನೆಗಳು, ಯೋಚನೆಗಳು ಮೂಡ್ತಾ ಇದ್ದಾವೆ. ಅದಕ್ಕೆ ತಕ್ಕ ಹಾಗೆ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಕಂಡುಕೊಂಡಿದ್ದೀರಾ, ಪಡ್ಕೊಂಡಿದ್ದೀರಾ. ಒಟ್ಟಾರೆಯಾಗಿ ಎಲ್ಲದಕ್ಕಿಂತ ನಿಮ್ಮನ್ನು ನೀವು ಈ ಸಮಯದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ. ನಿಮ್ಮೊಳಗೆ ನೀವು ಇಳಿಕ್ ನೋಡ್ತಾ ಇದ್ದೀರಾ, ನಾನೇನು, ನನ್ನ ವ್ಯಕ್ತಿತ್ವ ಏನು, ನಾನು ಏನು ಮಾಡ್ಲಿಕ್ಕೆ ಹೊರಟಿದ್ದೀನಿ, ನನ್ನ ಯೋಜನೆಗಳೇನು ಅನ್ನೋದನ್ನು ಅರ್ಥ ಮಾಡ್ಕೊಂಡಿದ್ದೀರಾ. ಖಂಡಿತವಾಗಿ ಈ ಅರ್ಥದೊಂದಿಗೆ ನೀವು ಗುರುವಿನಲ್ಲಿ ಮತ್ತೊಮ್ಮೆ ದೃಢ ವಿಶ್ವಾಸದ ಶರಣಾಗತಿಯನ್ನು ಹೊಂದಿದರೆ ಖಂಡಿತವಾಗಿ ಆ ಗುರು ನಿಮಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಮನಸ್ಸಿನಲ್ಲಿರುವ ಅನೇಕ ರೀತಿಯ ಗೊಂದಲಗಳಿಗೆ ಈ ರೀತಿ ಉತ್ತರ ಕೊಡ್ತಾ ಇದ್ದಾರೆ. ಅಂದರೆ ಯಾವ ರೀತಿ ಪ್ರಶ್ನೆ ಅಂದರೆ, ನಾನು ಎಷ್ಟೇ ಪೂಜೆ ಪುನಸ್ಕಾರಗಳನ್ನು ಮಾಡಿದರೂ ಕೂಡ ನನ್ನ ಕೆಟ್ಟ ಪರಿಸ್ಥಿತಿ ಸಮಯ ಬದಲಾಗ್ತಾ ಇಲ್ಲ, ಆದರೆ ಬದಲಾಗ್ತಾ ಇದೆ. ಅಂದರೆ ಇಲ್ಲಿ ಕಷ್ಟಗಳು ವೇಗತೆಯನ್ನು ಪಡ್ಕೊಂಡಿದ್ದಾವೆ ಅಂದರೆ ಅವು ನಿವಾರಣೆ ಆಗುವ ಸಮಯ ಬಂದಿದೆ ಅಂತಲೇ ಅರ್ಥ ಮಾಡ್ಕೊಳ್ಳಿ.
ನಿಮ್ಮ ಒಂದು ಪ್ರಾಮಾಣಿಕ ಪ್ರಯತ್ನ ಏನಿದೆ, ಶ್ರದ್ಧೆ ಇದೆ, ಏನು ನೀವೊಂದು ವಿಚಾರದಲ್ಲಿ ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮುಂದುವರಿತಾ ಇದ್ದೀರಲ್ಲ, ಅದರಿಂದ ಯಾವುದೇ ಕಾರಣಕ್ಕೂ ಹಿಂದೆ ಸರಿಬೇಡಿ. ಅದೇ ನಿಮಗೆ ಒಂದು ಒಳ್ಳೆಯ ದಾರಿಯನ್ನು ಭವಿಷ್ಯದ ರೂಪದಲ್ಲಿ ರೂಪಿಸಿಕೊಡುತ್ತೆ. ಅದೇ ನಾನಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಬಾಬಾ ನಿಮಗೆ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೀವು ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದೀರಾ. ಅಂದರೆ ಯಾವ ರೀತಿ ಅಂದರೆ ಒಂದು ಕೆಟ್ಟದನ್ನು ಕಳ್ಕೊಳ್ತಾ ಇದ್ದೀರಾ, ಒಳ್ಳೆಯದನ್ನು ಕೂಡ್ತಾ ಇದ್ದೀರಾ. ಇದರಿಂದ ನಿಮ್ಮ ಜೀವನದಲ್ಲಿ ಈಗ ನಿರಾಸೆ, ದುರ್ಬಲತೆ ಮೂಡಿದರೂ ಕೂಡ ಕ್ಷಣಕಾಲ ಅಷ್ಟೇ. ಮತ್ತೊಮ್ಮೆ ತಕ್ಷಣವೇ ನೀವು ಜಾಗೃತರಾಗ್ತೀರಾ. ಇಲ್ಲ, ನನ್ನಿಂದ ಸಾಧ್ಯ ಆಗುತ್ತೆ, ಒಳ್ಳೇದಾಗೇ ಆಗುತ್ತೆ ನನಗೆ ಜೀವನದಲ್ಲಿ, ನನಗೆ ನಾನು ಅಂದ್ಕೊಂಡಿದ್ದನ್ನು ನಾನು ಪಡ್ಕೊಳ್ತೀನಿ, ಸಾಧನೆ ಮಾಡ್ತೀನಿ. ಒಟ್ಟಾರೆಯಾಗಿ ನನ್ನ ಜೀವನದಲ್ಲಿ ನಾನು ಏನು ಒಂದು ಕೆಟ್ಟದಿದೆಯೋ, ಕೆಟ್ಟ ಜನರು ನನ್ನ ಸುತ್ತ ಇದ್ದರು, ಅವರೆಲ್ಲರನ್ನ ನಾನು ಇಗ್ನೋರ್ ಮಾಡಿ ಈಗಾಗಲೇ ಮುಂದೆ ಹೆಜ್ಜೆ ಇಟ್ಟಿದ್ದೀನಿ. ನಾನು ಯಾವುದಕ್ಕೂ ಕೂಡ ಹಿಂಜರಿಯೋದಿಲ್ಲ. ಅಂದರೆ ಆಡ್ಕೊಳ್ಳೋರು ಆಡ್ತಾನೆ ಹಿಂದೆ ಇರಲಿ, ಅವರನ್ನು ಬಿಟ್ಟು ನಾನು ಮುಂದೆ ಹೋಗಲೇಬೇಕು ಅಂತೇಳಿ ನೀವು ಒಂದು ಬಲವಾದ ವಿಶ್ವಾಸದಲ್ಲಿ ಮುಂದುವರಿತಾ ಇದ್ದೀರಾ. ಅದು ಖಂಡಿತವಾಗಿ ನಿಮಗೆ ಒಂದು ಉತ್ತಮವಾದ ದಡವನ್ನು ಸೇರಿಸತ್ತೆ ಅನ್ನೋ ರೀತಿಲಿ. ಅಂದರೆ ಗುರುವೇ ಇಲ್ಲಿ ನಿಮ್ಮ ಕೈಯನ್ನು ಹಿಡಿದು ಈ ಸಮಯದಲ್ಲಿ ನಡೆಸ್ತಾ ಇದ್ದಾರೆ. ಹಾಗೆ ಈ ಸಮಯದಲ್ಲಿ ನೀವೊಂದು ತೀರ್ಥಯಾತ್ರೆಯನ್ನು ಕೂಡ ಮಾಡ್ತೀರಾ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಯಾವುದೇ ಕಾರಣಕ್ಕೂ ಈ ಸಮಯದಲ್ಲಿ ನೀವು ಮಾಡ್ತಾ ಇರೋ ಒಂದು ಒಳ್ಳೆಯ ಕರ್ಮದ ಉದ್ದೇಶಗಳಿಂದ ಹಿಂದೆ ಸರಿಬೇಡಿ. ಅವುಗಳೊಂದಿಗೆ ನೀವು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿ. ಖಂಡಿತವಾಗಿಯೂ ನಿಮ್ಮಲ್ಲಿರುವ ಹಾಗೆ ನಿಮ್ಮ ಕೆಲಸದಲ್ಲಿ ಅಡೆತಡೆಗಳಿದ್ದಾವೆ, ಇಲ್ಲ ಯಾವುದೋ ರೀತಿ ಒಂದು ದೋಷ ಕಾಡ್ತಾ ಇದೆ, ಇವೆಲ್ಲದಕ್ಕೂ ಗುರುವು ನಿಮಗೆ ಒಂದು ಅದ್ಭುತವಾದ ದಾರಿಯನ್ನು ತೆರೆದುಕೊಟ್ಟಿದ್ದಾರೆ. ಅಂದರೆ ನಿಮ್ಮಲ್ಲೇ ದಯೆ, ಕರುಣೆ, ಪ್ರೇಮ, ಸೇವೆಯ ಮನೋಭಾವನ ಮೂಡಿಸ್ಕೊಂಡು ನೀವು ಯಾವ ರೀತಿ ಒಂದು ಸೇವೆಯನ್ನು ಮಾಡ್ತಾ ಇದ್ದೀರಾ, ಪೂಜೆ ಪುನಸ್ಕಾರ ಇವೆಲ್ಲವೂ ಕೂಡ ನಿಮ್ಮ ಜೀವನದಲ್ಲಿ ಒಂದು ಮಾಧ್ಯಮವಾಗಿ, ಅಂದರೆ ನಿಮ್ಮನ್ನು ಒಂದು ಒಳ್ಳೆಯ ದಡ ಸೇರಿಸಲಿಕ್ಕೆ ಮಾಧ್ಯಮವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ನಿಮ್ಮ ಕೆಟ್ಟ ಕರ್ಮವನ್ನು ಕಳೆದು ನಿಮ್ಮನ್ನು ಒಂದು ಉತ್ತಮವಾದ ದಡವನ್ನು ಸೇರಿಸ್ತಾ ಇದ್ದೇವೆ. ನಂಬಿಕೆ ದೃಢವಾಗಿರಬೇಕು, ಆಗಲೇ ನಿಮ್ಮ ಜೀವನದಲ್ಲಿ ನೀವು ಬಯಸಿದ್ದನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರಿಸಲ್ಟ್ ಆಗ್ತದೆ. ಒಟ್ಟಾರೆಯಾಗಿ ಈ ಸಮಯದಲ್ಲಿ ಅಹಂ ಬ್ರಹ್ಮಾಸ್ಮಿ ಅಂತಾರಲ್ಲ, ಆ ರೀತಿ ನಿಮ್ಮ ಮುಂದಿನ ಜೀವನದ ಹಾಗೆ ಭವಿಷ್ಯದ ಲಿಖಿತವನ್ನು ನೀವೇ ಸ್ವಯಂ ಬರೆದುಕೊಳ್ಳಲು ಗುರುವು ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ಖಂಡಿತವಾಗಿ ಅದು ಯಾವ ರೀತಿ ಅಂದರೆ, ಈಗ ನೀವು ಶುರು ಮಾಡಿದಾರಲ್ಲ ಒಂದು ಪೂಜೆ, ಸಚ್ಚರಿತ್ರೆಯ ಪಾರಾಯಣ ಆಗಿರ್ಬೋದು, ಒಟ್ಟಾರೆಯಾಗಿ ನೀವು ಎಷ್ಟು ಒಂದು ಒಳ್ಳೆಯದ್ರ ಕಡೆ ಗಮನ ಹರಿಸ್ತೀರೋ, ಒಳ್ಳೆಯದನ್ನು ಮಾಡ್ತೀರೋ, ಒಳ್ಳೆಯದನ್ನು ಯೋಜಿಸ್ತೀರೋ ಅಷ್ಟೇ ಆ ಗುರುವು ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು, ಸ್ಥಿರವಾದ ಸುಖ, ಶಾಂತಿ, ನೆಮ್ಮದಿಯನ್ನು ತುಂಬಿಸಲು ಹೊರಟಿದ್ದಾರೆ. ಹಾಗಾಗಿ ನೀವು ಪೂಜೆ ಪುನಸ್ಕಾರ ಯಾವುದೂ ಕೂಡ ನಿಮ್ಮ ಒಂದು ಪ್ರಯತ್ನ ವ್ಯರ್ಥ ಆಗಿಲ್ಲ. ಅವೆಲ್ಲವೂ ಕೂಡ ಅರ್ಥಪೂರ್ಣವಾಗಿ ಕೆಲವೇ ಕೆಲವು ದಿನಗಳಲ್ಲಿ ಬೆಳಕಿನ ರೂಪದಲ್ಲಿ ಹೊರಹೊಮ್ಮುತ್ತೆ, ಇಚ್ಛೆಗಳ ಪೂರ್ಣಗೊಳ್ಳುವ ರೂಪದಲ್ಲಿ ಹೊರಹೊಮ್ಮುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳು ಏನೇ ಇರಲಿ ಅವುಗಳನ್ನು ಗುರಿ ಸೇರಿಸುವ ಜವಾಬ್ದಾರಿಯನ್ನು, ಭಾರವನ್ನು ಬಾಬಾ ಭರಿಸಿದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಸಿಗ್ತಾ ಇದೆ. ಒಟ್ಟಾರೆಯಾಗಿ ನಿಮ್ಮ ಗೆಲುವಿಗೆ ಹತ್ತಿರದಲ್ಲಿದ್ದೀರಾ. ಹಾಗಾಗಿ ನಿರಾಸೆಗೊಳ್ಬೇಡ್ರಿ, ದುರ್ಬಲತೆಗೆ ಜಾರಬೇಡ್ರಿ, ದೃಢವಾದ ಮನಸ್ಥಿತಿಯೊಂದಿಗೆ ಮುಂದೆ ಸಾಗಿ ಖಂಡಿತವಾಗಿಯೂ ಒಳ್ಳೆಯದಾಗೇ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ಒಟ್ಟಾರೆಯಾಗಿ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಗೊಂದಲಗಳಿಗೆ ಸ್ಪಷ್ಟವಾಗಿ ಬಾಬಾ ಕರ್ಮದ ಒಂದು ಹಿತನುಡಿಗಳನ್ನು ತಿಳಿಸುವ ಮೂಲಕ ವಿವರಣೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ನಿಮಗೆ ಅನಿಸಿದರೆ ಖಂಡಿತವಾಗಿ ಈ ವಿಚಾರಗಳು ನಿಮ್ಮ ಜೀವನಕ್ಕೆ ಪರಿವರ್ತನೆಯನ್ನು ತರ್ತವೆ ಅನ್ನುವ ವಿಶ್ವಾಸವನ್ನು ಬಾಬಾ ಮೂಡಿಸಿದ್ದಾರೆ ಅನ್ನುವುದಾದರೆ ಕೃತಜ್ಞತಾ ಭಾವದಿಂದ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.